ಹೇಳಿ ಸರ್, ಇವತ್ತು ಮ್ಯಾಚ್ ಏನಾಗ್ಬೋದು ನಿಮ್ಮ ಪ್ರಕಾರ? ಇನ್ ಕೇಸ್ ಟಾಸ್ ಆದ್ರೆ ಏನು ಮಾಡಿದ್ರೆ ಬೆಟರ್?
ಇವತ್ತು ಗೆಟ್ ಬ್ಯಾಕ್ ಆಗ್ತಾರೆ ಸರ್, RCB ಗೆಲ್ಲುತ್ತೆ ಇವತ್ತು. ಅದೇ ಗೆಸ್ ಮಾಡ್ಕೊಂಡು ಬಂದೆ.
ಯಾರು ಆಡ್ಬೋದು ನಿಮ್ಮ ಪ್ರಕಾರ?
ಹಾಂ, Virat Kohli, Will Jacks come back ಬಂದಿದೆ. ಈಗ ಚೆನ್ನಾಗಿ ಫಾರ್ಮಲ್ಲಿದ್ದಾರೆ. ಇವತ್ತು ಸೇಮ್ ಮ್ಯಾಚು ಗುಜರಾತ್ ಮೇಲೇ ಆಡಿರೋದು ಹೋದ ಸತಿನೂ, ಇವತ್ತು ಚೆನ್ನಾಗಿ ಆಡ್ತಾರೆ.
RCB play off chances ಬಗ್ಗೆ ಏನು ಹೇಳ್ತೀರಾ?
ಸರ್, ಈ ಸತಿ ಕಮ್ಮಿನೇ ಆದರೂ we hope ಎಲ್ಲರೂ ಸೋಲ್ತಾರೆ, ನಾವು ಗೆಲ್ತೀವಿ, RCB ಗೆಲ್ಲುತ್ತೆ ಅಂತ.
ಫಸ್ಟ್ 8 ಮ್ಯಾಚಲ್ಲಿ 7 ಸೋತಿದ್ರು, 1 ಗೆದ್ದಿದ್ರು, ಲಾಸ್ಟ್ 2ಕ್ಕೆ 2 ಗೆದ್ದಿದ್ದಾರೆ. ಸೊ ಕಮ್ ಬ್ಯಾಕ್ ಬಗ್ಗೆ ಏನು ಕಾರಣ ಅಂತ ಹೇಳ್ತೀರಾ ಕಮ್ ಬ್ಯಾಕ್ಗೆ?
ಹಾಂ ಸರ್, ಮ್ಯಾಕ್ಸ್ವೆಲ್ ಫಾರ್ಮ್ ಚೆನ್ನಾಗಿಲ್ಲ, ಅವ್ರು ಆಡ್ತಾ ಇರಲಿಲ್ಲ. ಈಗ will Jacks ಬಂದಿದ್ದಾರೆ, ಇವ್ರು ಸಖತ್ತಾಗಿ ಆಡ್ತಿದ್ದಾರೆ. ಇವನ್ನ ಮುಂಚೆಯಿಂದನೂ ತೊಗೊಳ್ಬೇಕಿತ್ತು. ಒಂದ್ಸತಿ ರನ್ಔಟ್ ಆದರು, ಆಡೋಕ್ಕಾಗಿಲ್ಲ. ಈ ಸತಿ ಚೆನ್ನಾಗಿ ಫಾರ್ಮಲ್ಲಿದ್ದಾರೆ. ಈಗ ಹೋಸ್ಟ್ ಮ್ಯಾಚು ಇವ್ರ ಮೇಲೇ ಚೆನ್ನಾಗಿ ಆಡಿದ್ದಾರೆ. ಈ ಹೋಪ್ ಮಾಡ್ತೀವಿ ಇವತ್ತು ಹಂಗೆ ಆಡ್ತಾರೆ ಅಂತ. ವಿರಾಟ್ ಕೊಹ್ಲಿ ಆಲ್ವೇಸ್ ವಿರಾಟ್ ಕೊಹ್ಲಿ ಅವರು, ಇವತ್ತು ಅವರು ಚೆನ್ನಾಗಿ ಆಡ್ತಾರೆ.
ಇನ್ ಕೇಸ್ RCB toss ಗೆದ್ದು ಬ್ಯಾಟಿಂಗ್ ಮಾಡಿದ್ರೆ ಎಷ್ಟು ರನ್ ಟಾರ್ಗೆಟ್ ಸೆಟ್ ಮಾಡ್ಬೇಕು ನಿಮ್ಮ ಪ್ರಕಾರ?
200+.
ಓಕೆ, ಬೌಲಿಂಗ್ ಯೂನಿಟ್ ಬಗ್ಗೆ ಏನು ಹೇಳ್ತೀರಾ?
ಬಾಲಿಂಗ್ ಯೂನಿಟು ಈ ಸತಿ ಈ ಸೀಸನಲ್ಲಿ ತುಂಬ ವರ್ಸ್ಟ್ ಆಗಿದೆ. ಆದರೂ ಈಗ ಸಿರಾಜು ಮತ್ತು ಗ್ರೀನು ಅವ್ರ ಮೇಲೆ ಇವತ್ತು ಗ್ರೀನ್ ಬರ್ತಾರೆ ಅಂತ ಇದು ಮಾಡಿದ್ದಾರೆ, ನೋಡೋಣ.
ಹೇಳ್ತಾರೆ, ಇವತ್ತಿನ ಮ್ಯಾಚ್ ಯಾರು ಗೆಲ್ಬಹುದು ನಿಮ್ಮ ಪ್ರಕಾರ, ಯಾರು ಆಡ್ಬಹುದು?
ನಾವು ಯಾವಾಗಲೂ ಒಂದೇ ನಂಬಿಕೆಯಲ್ಲಿ ಬರೋದು, ಯಾವುದೇ ಮ್ಯಾಚ್ ಇದ್ರೂ ಅದು RCB ಗೆಲ್ಲಬೇಕು ಅಂತ, ಮತ್ತು RCBನೇ ಗೆಲ್ಲೋದು. ಇವತ್ತಿನ ಮ್ಯಾಚ್ ಕೂಡ ಅಷ್ಟೇ, GT ವಿರುದ್ಧ RCB ಆರ್ಭಟ ನೋಡಕ್ಕೆ ಕಾಯ್ತಾ ಇದೀವಿ. ನಾನು ಮತ್ತೆ ನಮ್ಮ ಮಮ್ಮಿ ಬಂದಿದ್ವಿ. Yes, hoping for the best, RCB ಗೆಲ್ಲುತ್ತೆ.
ಉಳಿದಿರೋದು 4 ಮ್ಯಾಚ್ ಮಾತ್ರ. ಪ್ಲೇ ಆಫ್ ಕೂಡ ರೇಸ್ ಕೂಡ ಕಷ್ಟ ಇದೆ. ಬಟ್ ಯಾವ ಥರ ಆಡಬೇಕು ನಿಮ್ಮ ಪ್ರಕಾರ? ಯಾವ ಥರ ಆಡಿದ್ರೆ ಒಂದು ಚಾನ್ಸಸ್ ಇದೆ ಅಂತ ಹೇಳ್ತೀರಾ?
ಅಲ್ಲ, ಅದು ನಾವಿಲ್ಲಿ ನಿಂತ್ಕೊಂಡು ಜಡ್ಜ್ ಮಾಡಿದ್ರೆ ಏನೂ ಆಗಲ್ಲ. ಬಟ್ ಅದೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕು. ಅಟ್ಲೀಸ್ಟ್ ಕ್ವಾಲಿಫೈ ಆಗದೆ ಹೋದ್ರೂ ಮಿಕ್ಕಿರೋ ಮ್ಯಾಚಲ್ಲಿ ಆಡಿಯನ್ಸ್ಗೆ ಡಿಸಪಾಯಿಂಟ್ ಮಾಡಿದ್ರೆ ಒಳ್ಳೆ ಸ್ಕೋರ್ನ ಕಲೆ ಹಾಕಬೇಕು. ಜೊತೆಗೆ ಬೇಡದೆ ನಮಗೆ ವಿರುದ್ಧವಾಗಿರೋ ಸ್ವಲ್ಪ ಟೀಮ್ಗಳು ಇರ್ತಾರಲ್ಲ, ಅವ್ರನ್ನ ಹೋಗಿ ಬಿಡಬಾರ್ದು, ಆಚೆ ಕಡೆ ಕರ್ಕೋಬೇಕು ಅಷ್ಟೇ.
Will Jacks come back ಬಗ್ಗೆ ಏನು ಅನ್ಸುತ್ತೆ, ಏನು ಹೇಳ್ತೀರಾ?
Super sir, batting last time 41 ಬಾಲಲ್ಲಿ century ಹೊಡೆದ್ರು. ಸೊ ತುಂಬ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಅದೇ ಮ್ಯಾಚ್ನ ಇವತ್ತು ನೋಡ್ಬೋದು ಅಂತ ಎಕ್ಸ್ಪೆಕ್ಟೇಷನಲ್ಲಿ ಬಂದಿದ್ದೀವಿ. Yes, Will Jacks.
Obviously Chinnaswamy Virat Kohli kingdom. ಏನು ಹೇಳ್ತೀರಿ, ಇವತ್ತು ಯಾವ ರೀತಿ ಆಡ್ಬೋದು, ಏನು ಎಕ್ಸ್ಪೆಕ್ಟೇಷನ್ ಇದೆ ಅವ್ರ ಮೇಲೆ?
ಅದೇ ಅವ್ರು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಅವ್ರು back to back half centuries ಬರ್ತಿದೆ, ಅದೇ ನೋಡಿ ಆಡ್ತಿದ್ದಾರೆ. ಲಾಸ್ಟ್ ಮ್ಯಾಚಲ್ಲಿ will Jacks ಅವ್ರು ಸಾಥ್ ಕೊಟ್ಟಂಗೆ ಕೊಟ್ಟರೆ ಈ ಸತಿ ಸೆಂಚುರಿ ಬರೋ ಚಾನ್ಸ್ ಇದೆ. ಜೈ ವಿರಾಟ್ ಕೊಹ್ಲಿ.
ಫೇವ್ರೇಟ್ ಬೇರೆ ಮೇಡಮ್ ಹೇಳಿ ನಿಮಗೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಎಷ್ಟು ವರ್ಷ ನೋಡ್ತಾ ಇದ್ರೆ IPL?
ಯಾವಾಗ್ಲೂ ನೋಡ್ತೀವಿ ಮನೆಯಲ್ಲಿ, ಅಂದ್ರೆ ಇದು ಫಸ್ಟ್ ಟೈಮ್ ಇದೆ, ಫಸ್ಟ್ ಟೈಮ್ ಸ್ಟೇಡಿಯಂ.
ನೋಡಲ್ಲ, ಏನ್ ಗೊತ್ತಾ, ಮ್ಯಾಚ್ ನ ನೋಡ್ಬೇಡಿ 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 ಅಂತ ಅಂತಾರೆ.
ಹೇಳಿ,
ಅದಕ್ಕೆ ಅದ್ರ ಕ್ರೇಜ್ ಏನು ಅಂತ ತೋರ್ಸಕ್ ಕರ್ಕೊಂಡ್ ಬಂದಿದ್ದೀನಿ.
ಯಾರು ಗೆಲ್ಬೋದು ಮೇಡಮ್ ನಿಮ್ಮ ಪ್ರಕಾರ? ಯಾರು?
RCB.
RCB.
Okay, thank you.
Thank you sir, thank you.
ಏನಾಗ್ಬೋದು ಇದು ರಿಸಲ್ಟ್?
ಇವತ್ತಿನ ಮ್ಯಾಚ್ ಲಾಸ್ಟ್ ಮ್ಯಾಚ್ ಥರನೇ ಇರುತ್ತೆ ಅನ್ಸುತ್ತೆ ರಿಸಲ್ಟ್ಸು, ಅದಕ್ಕೆ ಬಂದಿರೋದು. ಎಲ್ಲರೂ ಫುಲ್ ಹೋಪ್ಸ್ ಇಟ್ಕೊಂಡು ಬಂದಿದ್ದೀವಿ. ಮೋಸ್ಟ್ಲಿ ಸೇಮ್ ಟಾರ್ಗೆಟೇ ಇರುತ್ತೆ ಆ್ಯಂಡ್ RCBನೂ ತಿರ್ಗಾ ಲಾರ್ಜ್ ಗ್ಯಾಪಿಂದ ಗೆಲ್ಲುತ್ತೆ ಅಂದ್ಕೊಂಡಿದ್ದೀವಿ. So rooting for all our players and ಆಡ್ತಾರೆ ಅಂದ್ಕೊಂಡಿದ್ದೀವಿ, ನೋಡೋಣ ಸರ್.
ಯಾರು ಫೇವ್ರೇಟ್ ಮೇಡಮ್, ಯಾರು ಆಡ್ಬೋದು?
ವಿರಾಟ್ ಕೊಹ್ಲಿ ಆಡ್ತಾರೆ ಸರ್, ಫೇವ್ರೆಟ್. ಬಟ್ ಜಾಕ್ಸ್ ಇವತ್ತು ಆಡಬೇಕು ಅಂತ ಪ್ರೇ ಮಾಡ್ಕೊಂಡು ಬಂದಿದ್ದೀವಿ. ಸೊ ನೋಡೋಣ.
ಎಲ್ಲೋ ಒಂದ್ ಕಡೆ will Jacks starting 5 matches ಆಡಿಸದೇ ಇರೋದು ಹಿನ್ನಡೆ ಆಯ್ತು ಅಂತ ಅನ್ಸುತ್ತಾ ಟೀಮ್ಗೆ?
ಅನ್ಸುತ್ತೆ ಸರ್, ಆಡಿಸ್ಬೇಕಿತ್ತು. ಅಟ್ಲೀಸ್ಟ್ ಚಾನ್ಸಾರು ಕೊಟ್ಟಿದ್ದಿದ್ರೆ, ಟ್ರೈ ಮಾಡಿದ್ದೀರ ಗೊತ್ತಾಗ್ತಿತ್ತು. ಬಟ್ it's okay. ಇವಾಗ ಮೊಮೆಂಟಮಲ್ಲಿ ಇದ್ದಾರೆ, ಚೆನ್ನಾಗಿ ಆಡ್ಕೊಂಡು ಬಂದರೆ ನೋಡೋಣ. ಮೋಸ್ಟ್ಲಿ ಕ್ವಾಲಿಫೈ ಆಗ್ಬೋದು, ಹೋಪ್ಸ್ ಇದೆ.
ಇಂಡಿಯಾ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ್ರೆ ಎಷ್ಟು ರನ್ ಟಾರ್ಗೆಟ್ ಸೆಟ್ ಮಾಡಬೇಕು ಅನ್ಸುತ್ತೆ ನಿಮಗೆ?
ಟಾಸ್ ಗೆದ್ರೆ ಬ್ಯಾಟಿಂಗ್ ಮಾಡಬಾರ್ದು ಸರ್. ಟಾಸ್ ಗೆದ್ರೆ ಅವ್ರು ಫಸ್ಟ್ ಬ್ಯಾಟಿಂಗ್ ಮಾಡಲಿ, ಆಮೇಲೆ ಇವ್ರು ಚೇಸ್ ಮಾಡಲಿ. ಬಟ್ ಟಾರ್ಗೆಟ್ 200 ಮೇಲೆ ಇದ್ದರೆ ಮಜಾ ಇರುತ್ತೆ. ಮ್ಯಾಚ್ಗೆ ಹೋಗ್ತಾ ಇದೀವಿ, fun filled match. So mostly 200 ಮೇಲೆ ಇದ್ದರೆ ಚೆನ್ನಾಗಿರುತ್ತೆ ಟಾರ್ಗೆಟ್. ಏನಿದ್ರು RCB chase ಮಾಡುತ್ತೆ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ. Thank you.
ಕಷ್ಟ ಅನಿಸ್ತಾ ಇದೆ, ಏನ್ ಅನ್ಸುತ್ತೆ ನಿಮ್ಗೆ ಪ್ಲೇ ಆಫ್ ಬಗ್ಗೆ ಲೆಕ್ಕಾಚಾರ?
ಸರ್, ಪ್ಲೇ ಆಫ್ ಬಗ್ಗೆ ನಾನು ಹೇಳ್ಬೇಕಂದ್ರೆ ಇದು ಎಲ್ಲ IPL ಮ್ಯಾಚ್ಗಳು ಸ್ಕ್ರಿಪ್ಟೆಡ್ ಮ್ಯಾಚ್ಗಳು. ಈ ವರ್ಷ ಇವ್ರು ಗೆದ್ರೆ ನೆಕ್ಸ್ಟ್ ವರ್ಷ ಅವ್ರು ಗೆಲ್ಲಬೇಕು. ಇದು ಸ್ಕ್ರಿಪ್ಟೆಡ್. ಅವ್ರು ಹೆಂಗೆ ಸ್ಕ್ರಿಪ್ಟ್ ಬರೀತಾರೆ ಅವ್ರಿಗೆ ಗೊತ್ತಿರುತ್ತೆ. ಇದು ನಡೆಯೋದೆಲ್ಲ ಡ್ರೀಮ್ 11 ಮೇಲೆ. ಡ್ರೀಮ್ 11 ಅಂದರೆ 11 ಮಂದಿ ಆಟಗಾರರ ಮೇಲೆ, ಅದರಲ್ಲಿ ಆಡ್ತಕ್ಕಂಥ ಎಲ್ಲ ಆಟಗಾರರು ರಣಜಿ ಪ್ಲೇಯರ್ಸ್. ಆಡ್ತಕ್ಕಂಥ ಎಲ್ಲ ಆಟಗಾರರು ರಣಜಿ ಪ್ಲೇಯರ್ಸ್ಗಳೇ. ಯಾಕಂದರೆ ವಿರಾಟ್ ಕೊಹ್ಲಿಗೆ ಆರೆಂಜ್ ಕ್ಯಾಪ್ ಬರುತ್ತೆ. ಅದೇ ಇಂಟರ್ನ್ಯಾಷನಲ್ ಪ್ಲೇಯರ್ ಅಂದರೆ ಜಸ್ಪ್ರೀತ್ ಬುಮ್ರಾ ಇಲ್ಲ ಬೇರೆ ಚಾಲು, ಅವ್ರಿಗೆ ಇವರಿಗೆ ಪರ್ಪಲ್ ಕ್ಯಾಪ್ ಬರುತ್ತೆ. ಇದೆಲ್ಲ ಸ್ಕ್ರಿಪ್ಟೆಡ್ ಮ್ಯಾಚ್ಗಳು.
ಆಯ್ತು,
ಇದನ್ನೆಲ್ಲ
ನೀವು ಮಾತಾಡಿದೆಲ್ಲ ಎಡಿಟ್, ನೀವು ಮಾತಾಡಿದೆಲ್ಲ ಎಡಿಟ್.
ನಿಮ್ಮ ವಾದ ಇರ್ಲಿ, ಪರವಾಗಿಲ್ಲ, ಒಪ್ಕೊಳ್ಳೋಣ. ಇವತ್ತಿನ ಮ್ಯಾಚ್ ಬಗ್ಗೆ ಹೇಳಿ, ಏನಾಗ್ಬೋದು, ಯಾರು ಆಡ್ಬೋದು ಅದ ಹೇಳಿ.
ಸರ್, ಇವತ್ತು ನೀವು ಇದನ್ನು ಕಟ್ ಮಾಡೋ ಹಾಗಿದ್ರೆ ನಾನು ಹೇಳಲ್ಲ ಅಂತ ಹೇಳಿದ್ದೀನಿ.
ನೀವು ಮಾತಾಡಿ, ಯಾರು ಆಡ್ಬೋದು ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಏನಾಗ್ಬೋದು?
ಇವತ್ತಿನ ಮ್ಯಾಚ್ ಏನಿಲ್ಲ, ಅವರು ಸ್ಕ್ರಿಪ್ಟ್ ಬರೆದಿದ್ದಾರೆ. ಇವತ್ತು ಗುಜರಾತಲ್ಲಿ ಹೋಗಿ RCB ಗೆದ್ದು ಬಂದಿದೆ. ಇವತ್ತು ಮೇ ಬಿ RCB, ಯಾಕಂದರೆ 11 ಮ್ಯಾಚಲ್ಲಿ ಅವರು 4 ಗೆದ್ದಿದ್ದಾರೆ, ಇವರು 4 ಆಗ್ಬೋದು. ಇವರು 10 11ರಲ್ಲಿ 3 ಅಂದರೆ RCB ಇವತ್ತು ಗೆಲ್ಬೋದು, 100ಕ್ಕೆ 100 ಗೆಲ್ಬೋದು. ಯಾಕಂದರೆ ಇವರು ಹೋಗೋದ್ರ ಜೊತೆಗೆ ಇನ್ನೊಂದು ಎರಡು ಟೀಮ್ನ ಕರ್ಕೊಂಡು ಹೋಗ್ತಾರೆ. ಅದು ನನಗೆ ಭವಿಷ್ಯ ಗೊತ್ತು.
ವಿರಾಟ್ ಕೊಹ್ಲಿ, will Jacks form ಬಗ್ಗೆ
ಫಾರ್ಮ್ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಸರ್. ಅವರು ವರ್ಲ್ಡ್ ನಂಬರ್ 1 ಬ್ಯಾಟ್ಸ್ಮನ್. ಬಟ್ ಪದೇ ಪದೇ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ಇದು ಸ್ಕ್ರಿಪ್ಟೆಡ್. ಅವ್ರು ಯಾವ ಥರ ಮಾಡಿರ್ತಾರೆ ಅದ್ರ ಬಗ್ಗೆ ಅವರು ಆಡ್ತಾರೆ ಅಷ್ಟೇ.
ಹೇಳಿ, ನಿಮ್ಗೆ ಏನೋ ಹೇಳ್ಬೇಕನ್ಸುತ್ತೆ ಹೇಳಿ.
ಸರ್, ಬೆಂಗಳೂರು ಈಗ ಒಳ್ಳೆ 3 ಮ್ಯಾಚ್ ಕಂಟಿನ್ಯೂ ಗೆದ್ಕೊಂಡ್ ಬಂದಾರೆ. ಇನ್ನು 4ರಲ್ಲಿ 4 ಗೆದ್ದು ಕ್ವಾಲಿಫೈ ಆಗಬೇಕು ಅಂತ ಎಲ್ಲ ಲಾಯಲ್ RCB fans ಒಂದು ಅಭಿಮಾನ ಸರ್. RCB ಎಡವಿದ್ದೇ ಟೀಮ್ ಸೆಲೆಕ್ಷನ್ ಅಲ್ಲಿ ಸರ್. ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ರು, ಅದೇ ಪ್ಲೇಯಿಂಗ್ 11 ಕರೆಕ್ಟಾಗಿ ಸೆಲೆಕ್ಟ್ ಮಾಡಿದೆ ಮ್ಯಾನೇಜ್ಮೆಂಟ್ ಮಿಸ್ಟೇಕ್ ಸರ್ ಇದು. Will ಜಾಕ್ಸ್ನ ಒಳಗೆ ತಂದು ಇಷ್ಟೊತ್ತಿಗೆ ಎಲ್ಲ ಮ್ಯಾಚ್ ಆಡಿಸಿದ್ರೆ ನಾವು ಫಸ್ಟ್ ಪ್ಲೇಸ್ ಅಥವಾ ಸೆಕೆಂಡ್ ಪ್ಲೇಸಲ್ಲಿ ಇರ್ಬೋದಾಗಿತ್ತು. ಏನು ಮಾಡ್ತೀರಾ, ಅವ್ರಿಗೆ 4-5 ಮ್ಯಾಚ್ ಚಾನ್ಸಸ್ ಸಿಗ್ಲಿಲ್ಲ. ಸುಮ್ಮನೆ ಫಾರಿನ್ ಬೌಲರ್ ಹಾಕೊಂಡು ಹಾಕೊಂಡು ನಮ್ಮ ಬೆಂಗಳೂರು ಪಿಚ್ಚಲ್ಲಿ ಯಾರೇ ಹಾಕಿದ್ರು 200 ಹೊಡೆದೇ ಹೊಡಿತಾರೆ ಸರ್. ಅದನ್ನ ಕ್ಯಾಲ್ಕುಲೇಟಿವ್ ಆಗಿ ಮಾಡಿ ಫಾರಿನ್ ಬೌಲರ್ಸ್ ಬಿಟ್ಟು ಫಾರಿನರ್ 4 ಜನ ಇದ್ದಾರೆ, 3 ಜನ ಆಲ್ರೌಂಡರ್ಸ್, ಕ್ಯಾಪ್ಟನ್ನು, ಇಂಡಿಯನ್ ಬೌಲರ್ಸ್ ಇಟ್ಕೊಂಡಿದ್ರೆ ಇವತ್ತು ಬೆಂಗಳೂರು ಕೂಡ ಒಳ್ಳೆ ಸೇಫ್ ಪ್ಲೇಸ್ ಅಲ್ಲಿ ಇರ್ತಿತ್ತು ಸರ್. ಈಗ ಟೀಮ್ ಲಾಸ್ಟ್ ಮ್ಯಾಚ್ ಇದ್ದ ಟೀಮ್ ಸೂಪರ್ ಆಗಿದೆ. ಈಗ ನಾವು will hope for the best ಅಂದ್ರೆ 4ರಲ್ಲಿ 4 ಗೆದ್ದು ಕ್ವಾಲಿಫೈ ಇನ್ನೂ ಚಾನ್ಸ್ ಇದೆ ಸರ್. ಎಲ್ಲ ರಿಸಲ್ಟ್ ನಮ್ಮ ಕಡೆ ಹೋಗಿ RCB ಈ ಸಲ ಪ್ಲೇ ಆಫ್ಗೆ ಸತತ 4 ವರ್ಷ ಹೋಗಿರೋ ಥರ ಈ ಸಲಿನೂ ಪ್ಲೇ ಆಫ್ಗೆ ಹೋಗ್ಲಿ, ನಮ್ಮ RCB team ಒಳ್ಳೇದಾಗ್ಲಿ ಅಂತ ನಾವು ಹೇಳ್ತೀವಿ ಸರ್. Thank you.
ಹೇಳ್ತೀರಿ ಮ್ಯಾಚ್ ಬಗ್ಗೆ ಯಾರು ಆಡ್ಬೋದು? ಆಲ್ರೆಡಿ ಟಾಸ್ ಗೆದ್ದಿದೆ, ಬೌಲಿಂಗ್ ಆಪ್ಷನ್ ಮಾಡಿದೆ, ಎಷ್ಟು ಸ್ಕೋರ್ ಹೊಡಿಬೋದು?
ಸರ್, RCB ಗೆಲ್ಸ ಸರ್ ಇವತ್ತು.
ಯಾರು ಆಡ್ಬೋದು ನಿಮ್ಮ ಪ್ರಕಾರ ಇವತ್ತು ಮ್ಯಾಚ್?
ನನ್ನ ಪ್ರಕಾರ ಇವತ್ತು ಕೊಹ್ಲಿ ಆಡ್ತಾನೆ, ಮತ್ತೆ ಇವನು ಆಡ್ತಾನೆ, ಡೂಪ್ಲಿಸಿ ಆಡ್ತಾನೆ ಇವತ್ತು.
ಕೊಹ್ಲಿ ಸೆಂಚುರಿ.
Will Jacks come back ಮಾಡಿದ್ರೆ ಆ ಫಾರ್ಮ್ ಬಗ್ಗೆ ಏನು ಹೇಳ್ತೀರಾ?
ಯಾರು?
Will Jacks.
His form is very good, come back very good.
Yellow starting ಒಂದು 7 ಮ್ಯಾಚ್ ಸೋಲಕ್ಕೆ ಎಲ್ಲೋ ಒಂದ್ ಕಡೆ
Selection committee member selection is not good. 11 selected not good.
But last 2 match ಗೆದ್ದಿದ್ದಾರೆ, ಏನ್ ಚೇಂಜಸ್
ಅವು ಚೇಂಜಸ್ ಮಾಡಿದ್ರು, ಗೆದ್ರು. ಸ್ಪಿನ್ನರ್ ಗುಡ್, ಗುಡ್ ಸ್ಪಿನ್ನರ್ ಇಲ್ಲ.
ಇವತ್ತು ಎಷ್ಟಕ್ಕೆ ಕಟ್ಟ ಹಾಕ್ಬೇಕು ಅಪೋಸಿಟ್ ಟೀಮ್ ಅನ್ನ?
200, 200 in back.
Play off ಲೆಕ್ಕಾಚಾರ ಏನು ಹೋಗುತ್ತಾ, ಏನು ಲೆಕ್ಕಾಚಾರ?
ಸರಿ.
Chances.
Play off chances ಇಲ್ಲ. ಬಟ್ ಇನ್ನು ಟೂ ಮ್ಯಾಚಸ್ ಬಿಫೋರ್ ಇದು ಈ ಥರನೇ ಆಡಿದ್ರೆ ಖಂಡಿತ ಚಾನ್ಸ್ ಇತ್ತು. In next all matches will win.
Playing 11 is not.
ಫೇಲ್ಯೂರ್ಗೆ ಏನ್ ಕಾರಣ ಅಂತ ಹೇಳ್ತಾರೆ starting?
Bowling not good, bowling weakness.
Next season ಏನ್ ಚೇಂಜಸ್ ಮಾಡ್ಬೇಕು?
ಬೌಲಿಂಗ್ ಚೇಂಜಸ್ ಮಾಡಬೇಕು.
ಎಲ್ಲ ಮ್ಯಾನೇಜ್ಮೆಂಟೇ ಚೇಂಜಸ್ ಮಾಡಬೇಕು.
ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಬೇಕು, ಬೌಲಿಂಗ್ ಚೇಂಜ್ ಮಾಡಬೇಕು.
ಸೆಲೆಕ್ಷನ್ ಚೇಂಜ್ ಮಾಡಬೇಕು.
Team is good.
ಯಾರು ಆಡ್ಬೋದು ನಿಮ್ಮ ಪ್ರಕಾರ ಇವತ್ತು?
Kohli, Will Jack.